ಯಾಕ ಗ್ರೇಟ್ ಓಷನ್ ರೋಡ್ ಅಂದ್ರೆ ಇದೆ ನನಕ್ಕ. ಡೋರ್ ಓಪನ್ ಮಾಡಿದೆ ಮನೇದು ಇವತ್ತು. Good morning.
ವಾಟ ವಾಟ ಹೊಡಿತಾಳೆ.
ಹೋಟೆಲ್ ಜಗಳ ಆಡ್ತಾಳೆ ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟು. ಕೊಹಾಲ ಕೊಹಾಲ ಅಲ್ಲಿ ಇಲ್ಲಿ ಇಲ್ಲಿ koala.
ಇಲ್ಲಿ Full glass hockey view ಹಿಂಗೆ. This is really epic.
Welcome to the amazing Great Ocean Road.
ಪ್ರಪಂಚದ ವಿವಿಧ ವಿವಿಧ ಜಾಗಗಳಿಂದ ಆಸ್ಟ್ರೇಲಿಯಾಗೆ, ಎಸ್ಪೆಷಲಿ ಮೆಲ್ಬರ್ನ್ಗೆ ಎಂತಕ್ಕೆ ಬರ್ತಾರೆ ಗೊತ್ತಾ? The great ocean ರೋಡಲ್ಲಿ ರೋಡ್ ಟ್ರಿಪ್ ಮಾಡೋಕ್ಕೆ.
ಈ ಗ್ರೇಟ್ ಓಷನ್ ರೋಡ್ ಬಂದ್ಬಿಟ್ಟು 242 ಕಿಲೋಮೀಟರ್ಸ್ ಇದೆ, ಒಂದು ಸ್ಟ್ರೆಚ್ ಫುಲ್ ಅಪ್ಪ.
ಅಂತ ಅದ್ಭುತವಾದ ಗ್ರೇಟ್ ಓಷನ್ ರೋಡ್ಗೆ ನಾವು ನಿಮಗೆ ರೋಡ್ ಟ್ರಿಪ್ ಕರ್ಕೊಂಡು ಹೋಗ್ತೀವಿ. ಇದೇನು ಯೋಚಿಸ್ತಾ ಇದ್ದೀರಾ? ಬನ್ನಿ, ಆಸ್ಟ್ರೇಲಿಯಾದ ಗ್ರೇಟ್ ಓಷನ್ ರೋಡ್ನ ಎಕ್ಸ್ಪ್ಲೋರ್ ಮಾಡ್ಕೊಂಬರೋಣ. Let's go.
Jaya Anjaneya.
ನಮ್ಮ ಕಣ್ಣಿಗೆ ಏನು ಕಾಣಿಸುತ್ತೋ ನಿಮಗೂ ಅದನ್ನೇ ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತೀವಿ. ಬೀಚು, ಓಷನ್ನು, ಏನೇನು ಸಿಗುತ್ತೋ ಎಲ್ಲ ಗೋಪುರ ಸೆಟ್ ಆಗಿದೆ. Let's explore Great Ocean Road.
One for the resting, for the adjusting, one for the tired hands.
ಟೋಲ್ಸ ಇವೆಲ್ಲ?
ಆ ಟೋಲು
ಓ, ಆಟೋಮೆಟಿಕ್ಕು.
ಗೊತ್ತಾಗಿಲ್ಲ ಕಿರಣ, ಇಷ್ಟು ತನಕ ಎಲ್ಲ ನೋಡ್ಸ್ಕೊಂಡ್ ಬಂದಿದ್ದೀವೋ.
ನಾವು ಎಲ್ಲೆಲ್ಲಿ ಟೋಲ್ ಓಡಿಸಿದ್ದೀವೋ ಗೊತ್ತಿಲ್ಲ. ನಾನು ಟೋಲ್ ಅಂದರೆ ನಮ್ಮ ಥರ ಇಟ್ಕೋತಾರೆ toll ಅಂದ್ಕೊಂಡೆ.
In 400 meters, sharp right onto Olympic.
So ಇದು ಬಂದ್ಬಿಟ್ಟು ಮೆಲ್ಬರ್ನ್ ಸಿಟಿಯ ಹೈವೇ. ನಾವೀಗ ಗ್ರೇಟ್ ಓಷನ್ ರೋಡ್ಗೆ ಈ ಹೈವೇ ಬಿಟ್ಟು ಹೋಗ್ತಾ ಇದ್ದೀವಿ. 80 kilometre per hour speed limit. ಬನ್ನಿ, ನಿಮಗೆ ಹೈವೇ ಎಕ್ಸ್ಪ್ಲೈನ್ ಮಾಡಿಕೊಂಡು, ಈ ಗ್ರೇಟ್ ಓಷನ್ ರೋಡ್ ಬಗ್ಗೆ explain ಮಾಡಿಕೊಂಡು.
Continue on M1 for 1
Eres perfecta mujer, de la cabeza a los pies.
ಇವಾಗ ನೋಡ್ತಾ ಇದ್ದೀರಲ್ಲ ನೀವು, ನನ್ನ ಅಕ್ಕಪಕ್ಕ ಸಖತ್ ಬರಡಿದೆ. ಹಂಗೆ ಒಳಗೆ ಹೋಗ್ತಾ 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 ಅಕ್ಕಪಕ್ಕ ಎನ್ವಿರಾನ್ಮೆಂಟ್ ಹೇಗೆ ಚೇಂಜ್ ಆಗುತ್ತೆ ನೋಡಿ.
Que lo que toca mi mano se dañan, pero amor es lo que dicen, como un color entre los grises. Yo nunca te fallé, tú no eres cualquiera, tú eres la mujer.
Melbourne ಬಿಟ್ಟು 100 ಕಿಲೋಮೀಟರ್ ಆದ್ಮೇಲೆ ಟಾರ್ಕಾಯ್ ಅಂತ ಒಂದು ಬೀಚ್ ಪಾಯಿಂಟ್ ನ ರೀಚ್ ಆಗಿದ್ದೀವಿ. ಇಲ್ಲಿಂದನೇ ಸ್ಟಾರ್ಟ್ ಆಗೋದು 242 kilometres Great Ocean Road. ಸಖತ್ತಾಗಿರೋ ಬೀಚಸ್ ಆಗಿರ್ಬೋದು, ಸಖತ್ತಾಗಿರೋ ವ್ಯೂ ಪಾಯಿಂಟ್ಸ್ ಗಳಾಗಿರ್ಬೋದು, ಎಲ್ಲ ಇರುತ್ತೆ. ಸೊ ಸ್ಟಾರ್ಟ್ ಮಾಡೋಣ ನಮ್ಮ the great ocean drive ನ.
ಏನ್ ಗೊತ್ತಾ, ಈ ಗ್ರೇಟ್ ಓಷನ್ ರೋಡಲ್ಲಿ ಹೋಗ್ತಾ ಇದ್ರೆ ನಿಮಗೆ ಬರೀ ವ್ಯೂ ಪಾಯಿಂಟ್ಸ್ ವ್ಯೂ ಪಾಯಿಂಟ್ಸು, ಒಳ್ಳೊಳ್ಳೆ ಜಾಗಗಳು ನೋಡ್ಬೋದು. ಏನಪ್ಪ ಇದು ಬರೀ ಬೀಚು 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 ಅನ್ಕೊಂಬೇಡಿ, ಈ ಡ್ರೈವೇ ಅಷ್ಟೊಂದು ಅಮೇಝಿಂಗ್ ಆಗಿರುತ್ತೆ. ನೀವೇ ಯೋಚಿಸಿ, ಪ್ರಪಂಚದ ನಂಬರ್ 1 ರೋಡ್ ಟ್ರಿಪ್ ಅಂತ ಕಂಡ್ರೆ ಫಸ್ಟ್ ಬರೋದೇ the great ocean drive ಆಸ್ಟ್ರೇಲಿಯಾದು. ಎಂಥ ಅದ್ಭುತವಾದ ಜಾಗ ಗ್ರೇಟ್ ಓಷನ್ ರೋಡಿಗೆ ಬಂದಿದ್ದೀವಿ ನಾವು. ಆದರೆ ಆಶಾ ಏನು ಮಾಡ್ತಾಳೆ ನೋಡಿ, ಕೆಲಸ ಮಾಡ್ತಾ ಇದ್ದಾಳೆ. Asha, what's happening?
Yes, super important ಕೆಲಸ. ಆ್ಯಕ್ಚುಲಿ ಇವಾಗ ಫೈನಲೈಸ್ ಆಯಿತು. ಸ್ವಿಟ್ಜರ್ಲೆಂಡ್ ಐಟನರಿ ಮೇಲೆ ವರ್ಕ್ ಮಾಡ್ತಾ ಇದ್ವಿ ನಾವು. ಇದೇ ಮೇ 24ನೇ ತಾರೀಕು ಸ್ವಿಟ್ಜರ್ಲ್ಯಾಂಡ್ಗೆ ಗ್ರೂಪ್ ಟೂರ್ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಈ ಕೆಳಗಡೆ ಇರೋ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ. ಈ ಟ್ರಿಪ್ಗೆ ನಾನು ಮತ್ತು ಕಿರಣ್ ಕೂಡ ಬರ್ತಾ ಇದ್ದೀವಿ.
ಇನ್ನೇನು ಯೋಚಿಸ್ತಾ ಇದ್ದೀರಾ? ಬನ್ನಿ, ಮೇ 24ನೇ ತಾರೀಕು ನಿಮ್ಮ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬನ್ನಿ. ವೀಸಾ, ಇನ್ಶೂರೆನ್ಸ್ ಎಲ್ಲ ಡೀಟೇಲ್ಸು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಫೋನ್ ಮಾಡಿ ಮಾತಾಡಿ, ಅವರೆಲ್ಲ ಡೀಟೇಲ್ಸು ಕೊಡ್ತಾರೆ. ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ ಸಾಕು. ನೀವು ಏರ್ಪೋರ್ಟ್ಗೆ ಬ್ಯಾಗ್ ಎತ್ಕೊಂಡ್ಬನ್ನಿ ಸಾಕು, ಕರ್ಕೊಂಡೋಗಿ ವಾಪಸ್ ಕರ್ಕೊಂಬಂದ್ಬಿಡ್ತೀವಿ. ಬನ್ನಿ, 24ನೇ ತಾರೀಕು ಒಟ್ಟಿಗೆ ಎಲ್ಲರೂ ಸ್ವಿಟ್ಜರ್ಲೆಂಡ್ಗೆ ಹೋಗೋಣ.
ಇವಾಗ ರೋಡ್ ಟ್ರಿಪ್ನ ಕಂಟಿನ್ಯೂ ಮಾಡೋಣ.
Haciendo el amor, no hay nada más que
ಇದು ಆಸ್ಟ್ರೇಲಿಯನ್ ಓಷನ್ಸ್ ಎಲ್ಲ ಸಖತ್ ರಫ್ ಇರುತ್ತೆ. ನಾವು ಕೆಲವೇ ಒಂದು ಬೀಚಲ್ಲಿ ಈ ಥರ ನೋಡ್ಬೋದು, ಎಲ್ಲಿ ಕೂತ್ಕೊಂಡು ಆಟ ಆಡೋಕ್ಕೆ. ಇನ್ನು ಮಿಕ್ಕಿದ ಬೀಚಲ್ಲೆಲ್ಲ ಆಟ ಆಡೋಕ್ಕೆ ಸಾಧ್ಯ ಇಲ್ಲ ಈ ಥರ.
ನೋಡ್ತಾ ಇರ ನೀವೇ, ಯಾರು ಒಬ್ರು ಬೀಚ್ ಆಟ ಆಡ್ತಾ ಇಲ್ಲ, ಸರ್ಫಿಂಗ್ ಮಾಡ್ತಾರೆ. Because ಈ ಸರ್ಫ್ ಇದು ವಿಂಡ್ ಬಂದು ಸಖತ್ ಟೈಡ್ ಇರುತ್ತೆ. ಸೊ ಎಲ್ಲ ಬೀಚ್ಗಳೆಲ್ಲ ಹಾಕ್ಬಿಟ್ಟಿರ್ತಾರೆ, ಇಲ್ಲಿ ಇಳಿಬಹುದಾ ಇಳಿಬಾರ್ದಾ ಏನೇನಿದೆ ಅಂತ. ಎಕ್ಸಾಂಪಲ್ ಜೆಲ್ಲಿ ಫಿಶಸ್ ಜಾಸ್ತಿ, ಬಾಕ್ಸ್ ಜೆಲ್ಲಿ ಫಿಶಸ್ ಇಂದ ಒಂದ್ಸತಿ ಸ್ಟಿಂಗ್ ಆದ್ರೆ ಪ್ರಾಣ ಹೋಗೋ ಕೂಡ ಚಾನ್ಸಸ್ ಜಾಸ್ತಿ ಇರುತ್ತೆ.
ನಾವು ಒಂದೊಂದು ಪಾಯಿಂಟಲ್ಲಿ ಇಳಿಯೋದು, ಸರ್ಫಿಂಗ್ ಗೊತ್ತಿರೋ ಈ ಥರ ಸರ್ಫಿಂಗ್ ಆಡಬೇಕು, ಇಲ್ಲ ಅಂದರೆ ಹಿಂಗೆ ಕೂತ್ಕೊಂಡು ನೆಕ್ಸ್ಟ್ ಪಾಯಿಂಟ್ಗಳಿಗೆ ಹೋಗ್ತಾ ಇರೋದು. ಇನ್ನು ಮುಂದೆ ಹೋಗ್ತಾ ಇನ್ನೂ ಅಮೇಝಿಂಗ್ ಪಾಯಿಂಟ್ಗಳಿದೆ, ಬನ್ನಿ ಆ ಪಾಯಿಂಟ್ಗಳಿಗೆ ಹೋಗೋಣ, ಅದು ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ. Let's go.
Yes, Great Ocean Road.
Pero las ganas de darle aumentan cada vez. Perdidos.
ಇದೇ ಎಂಟ್ರೆನ್ಸ್ ಗ್ರೇಟ್ ಓಷನ್ ರೋಡ್ಗೆ.
ಯಾಕ ಗ್ರೇಟ್ ಓಷನ್ ರೋಡ್ ಅಂದ್ರೆ ಇದೇ ನನಕ್ಕ
ಆಶಾ, ನಾನು ಆವಾಗಿಂದ ಗ್ರೇಟ್ ಓಷನ್ ರೋಡ್ ಅಂತ ಕರ್ಕೊಂಬಂದಲ್ಲ ಆಶಾ.
ಎಲ್ಲದೂ ಗ್ರೇಟ್ ಓಷನ್ ರೋಡ್. ಕಿರಣ ಹಂಗೆ ರೈಟಲ್ಲಿ ತಿರುಗ್ಸು, ಕಾಂಡೋಸ್ ಹೆಂಗ್ ಕಟ್ಕೊಂಡಿದಾರೆ ಮನೆಗಳನ್ನ, ವ್ಯೂಗೆ
ಏನು ಅಲ್ಲ, ಸಕ್ಕತ್ತಾಗಿ ಕಟ್ಕೊಂಡಿದ್ದಾರೆ ಗೆಸ್ಟ್ ಹೌಸು
ಫುಲ್ಲು ವ್ಯೂ ಕಿರಣ.
ಅಲ್ವಾ?
ಅಯ್ಯೋ ಇಲ್ಲಿ ಬಂದಿರ್ಬೋದಾಗಿತ್ತ ಒಂದಿನ ಹೇಳ್ತಾರೆ ಎಕ್ಕಪಕ್ಕ ಪ್ರೈಸು.
40,000 ರೂಪಾಯಿ ಅಂತ ನೋಡಿದ್ದೆ ನಾನು ಇದನ್ನು ಒಂದು ದಿನಕ್ಕೆ.
ಹೌದಾ? Welcome to the amazing Great Ocean Road, welcome to Australia.
Asha ವಾಟ ವಾಟ ಹೊಡಿತಾವಳೆ.
ಮಧ್ಯ ರೋಡಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಬಾ, ಓಡ್ತಾ ಇದೀವಿ.
ಏನ ಆಶಾ ಇದು?
ಸೊ ಅವಾಗಿಂದ Great Ocean Road, Great Ocean Road ಅಂತ ಹೇಳ್ಕೊಂಡ್ ಬರ್ತೀವಿ. ವೈ it is great ಗೊತ್ತಾ? ಏನಂತಂದ್ರೆ ವರ್ಲ್ಡ್ ವಾರ್ 1 ಅಲ್ಲಿ ಯಾರ್ಯಾರು ಸತ್ತೋಗ್ತಾರಲ್ಲ ಅವ್ರ ಮೆಮೋರಿಯಲ್ಗೋಸ್ಕರ ಈ ಗ್ರೇಟ್ ಓಷನ್ ರೋಡ್ನ ಬಿಲ್ಡ್ ಮಾಡ್ತಾರೆ. ಬಿಲ್ಡ್ ಮಾಡೋದು ಯಾರು? ಯಾರು ಬದುಕಿ ಬಂದಿರ್ತಾರೆ ಅವರು ಸರ್ವಿಸ್ ಮ್ಯಾನ್ಸ್, ಅವ್ರು ಬಂದು ಬಿಲ್ಡ್ ಮಾಡ್ತಾರೆ. ಈ ಗ್ರೇಟ್ ಓಷನ್ ರೋಡ್ನ ಬಿಲ್ಡ್ ಮಾಡಕ್ ಸ್ಟಾರ್ಟ್ ಮಾಡೋದು 1919 1932 ತನಕ ಬಿಲ್ಡ್ ಮಾಡ್ಕೊಂತ ಬರ್ತಾರೆ. ಆದ್ರೆ ಬಿಲ್ಡ್ ಮಾಡೋದು ತುಂಬಾನೇ ಕಷ್ಟ ಆಗಿರುತ್ತೆ, ಯಾಕಂದ್ರೆ ಸರ್ವಿಸ್ ಆಗಿರ್ಬೋದು, ಮೆಟೀರಿಯಲ್ಸ್ ಆಗಿರ್ಬೋದು, ಅಷ್ಟೇ ಕಷ್ಟ ಆಗುತ್ತೆ ಇವ್ರಿಗೆ. ಏಂತಕ್ಕಪ್ಪ ಬಿಲ್ಡ್ ಮಾಡ್ತಾರೆ ಅಂತ ಹೇಳಿದ್ರೆ, ಸದರ್ನ್ ಪಾರ್ಟ್ ಆಫ್ ಆಸ್ಟ್ರೇಲಿಯಾ ಏನಿದೆ ಅಲ್ಲ, ಅಲ್ಲಿಗೆ ತುಂಬಾನೇ ಕಷ್ಟ ಆಗ್ತದೆ ರೀಚ್ ಮಾಡ್ಲಿಕ್ಕೆ. ಅದಕ್ಕೋಸ್ಕರ ಅವ್ರ ಮೆಮೊರಿ ಆದಂಗೂ ಆಗುತ್ತೆ, ಅವ್ರ ನೆನಪು ಆದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಗ್ರೇಟ್ ಓಷನ್ ರೋಡ್ನ ಬಿಲ್ಡ್ ಮಾಡ್ತಾರೆ.
ಸತ್ತೋದವ್ರ ಮೆಮೊರಿಗೋಸ್ಕರ ಉಳಿದು ಬಂದವ್ರು ಕಟ್ಟಿರೋದು ಅಂತ ನೋಡಿ. ಅವ್ರದ್ದು ಜಾಕೆಟ್ ಎಲ್ಲ ಹಾಕಿದ್ದಾರೆ ಇಲ್ಲಿ, ಆ ಥರ ಮಾಡಿದ್ದಾರೆ ಅಷ್ಟೇ ಕಬ್ಬಣದಲ್ಲಿ. But it's amazing, the Great Ocean Road Memorial Arch.
ಇವಾಗಿಂದ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಸ್ಟಾರ್ಟ್ ಆಗುತ್ತೆ ಗ್ರೇಟ್ ಓಷನ್ ರೋಡ್ದು. Let's go and explore the Great Ocean Road. ಇವಾಗಿಂದ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಸ್ಟಾರ್ಟ್ ಆಗುತ್ತೆ ಗ್ರೇಟ್ ಓಷನ್ ರೋಡ್ದು. Let's go and explore the Great Ocean Road. ತುಂಬಾ ನೋಡ್ಬೇಡಿ, ಲವ್ ಆಯ್ತದೆ, ಲವ್ ಮಾಡ್ಬೇಡಿ, ನೋವು ಆಯ್ತದೆ, ಹೂವ ಕೊಡಬೇಡಿ, ಮದುವೆ ಆಯ್ತದೆ, ಟಡನ್ ಟನ್ ಟಡನ್. ಗಿಫ್ಟು ಕೊಡಬೇಡಿ, ಕಷ್ಟ ಆಯ್ತದೆ, ಲಿಫ್ಟು ಕೊಡಬೇಡಿ, ಕಷ್ಟ ಆಯ್ತದೆ, ಜಾಸ್ತಿ ನಗಬೇಡಿ, ತುಟಿ ನೋಯ್ತದೆ, ಟಡನ್ ಟನ್ ಟಡನ್. ಮನೆಗಳು ಒಂದಕ್ಕೂ ಒಂದು ಚೆನ್ನಾಗಿದೆ. ಆಮೇಲೆ ಇಲ್ಲಿ ಮೋಸ್ಟ್ ಆಫ್ the ಜನ ಇರೋದು ಇಂಡಿಯನ್ ಕಮ್ಯುನಿಟಿನೇ ಇಲ್ಲಿ ಅಕ್ಕಪಕ್ಕ. ನೋಡಿ, ನಮ್ಮ ಇಂಡಿಯನ್ಸ್ ಅವ್ರು ಎಂತೆಂಥ ದೊಡ್ಡ ಮನೆಗಳಲ್ಲಿ ಇರ್ತಾರೆ ಹೊರದೇಶಗಳಲ್ಲಿ ಅಂತ. ಸಖತ್ತಾಗಿದೆ ಮಾತ್ರ Area ಯಾವುದೋ.
Turn left onto Florey Avenue.
ಗ್ರೇಟ್ ಓಷನ್ ರೋಡ್ಗೆ ಹೋಗ್ತಾ ಇದ್ವಾ, ಆಸ್ಟ್ರೇಲಿಯಲ್ಲಿ ಬರೀ ಬ್ರೆಡ್ಡು ಬರ್ಗರು ತಿಂದು ತಿಂದು ತಲೆಕೆಟ್ಟೋಗೋಯ್ತು. ಅದಕ್ಕೆ ಆಶೆಗೆ ದೋಸೆ ತಿನ್ಬೇಕನ್ನಿಸ್ತು. ಅದಕ್ಕೆ ಯಾವುದೋ ದೋಸೆ ಅಟ್ಟಂತ ಬಂದಿದ್ದೀವಿ ಕೇರಳದವ್ರದ್ದು. ನೋಡೋಣ ಹೆಂಗಿದೆ ಇಂಡಿಯನ್ ಫುಡ್ಡು. ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಗುರು, ದೊಡ್ಡದಾಗಿ ಇಂಡಿಯನ್ ರೆಸ್ಟೋರೆಂಟ್ನ. ಆಶಾ, ಬೇಳೆ ಸಾರು ಅನ್ನ ಇದೆಯಾ?
ಇಲ್ಲ, ಇಡ್ಲಿ ವಡೆ ಇದೆ ಕಿರಣ, ಸಾಂಬಾರ್ ಇಡ್ಲಿ ಇದೆ.
ಹೌದಾ?
ಸಾಂಬಾರ್ ಇಡ್ಲಿ ಇದೆ. ಮತ್ತು ನಾನಿವಾಗ ದೋಸೆ ಹೇಳಿದ್ದೀನಿ, ಮತ್ತು ಚಿಕನ್ ಕರಿ ಹೇಳಿದ್ದೀನಿ. ಕಿರಣ ಬಂದು ವೆಜ್ ತಾಳಿ ಹೇಳಿದ್ದಾನೆ. ಪ್ರೈಸಸ್ ಎಲ್ಲ 1000, 1200 ರೂಪಾಯಿ.
1500, 2000 ಎಲ್ಲ. ಆಮೇಲೆ ಎಲ್ಲ ಲ್ಯಾಂಬ್ ಕರಿ ಅದು ಎಲ್ಲ 1,000-1,500 ರೂಪಾಯಿ ಒಳಗಿದೆ ಎಲ್ಲ ಪ್ರೈಸ್ ಎಲ್ಲ.
ಆದರೆ ಮೆನು ಏನು ನೋಡ್ತಾ ಇದೀವಲ್ಲ, ಸೇಮ್ ನಮ್ಮ ಇಂಡಿಯನ್ ಮೆನು ಥರ ಇದೆ ನೋಡಿ. ಇಡ್ಲಿಯಿಂದ ಹಿಡಿದು ವೆಜ್ ಫ್ರೈಡ್ ರೈಸಿಂದ ಹಿಡಿದು ಬಟರ್ ಚಿಕನ್ ದೋಸೆಯಿಂದ ಹಿಡಿದು ಎಲ್ಲ ಇದೆಯಪ್ಪ, ಪರವಾಗಿಲ್ಲ.
ಇನ್ನೊಂದು ಅಬ್ಸರ್ವ್ ಮಾಡಿದೆ ಆಶಾ, ಹಿಂದೆನೆ ಇಂಡಿಯನ್ ಬಿಗ್ ಬಜಾರ್ ಅಂತ ದೊಡ್ಡ ಇಂಡಿಯನ್ದು ಸೂಪರ್ ಮಾರ್ಕೆಟೇ ಐತೆ.
ಸಿಕ್ಕಾಪಟ್ಟೆ ಇಂಡಿಯನ್ ಕಮ್ಯುನಿಟಿ ಇದೆ ಆಸ್ಟ್ರೇಲಿಯಾದಲ್ಲಿ. ಪರವಾಗಿಲ್ಲ. ಸ್ವಲ್ಪ ಊಟಕ್ಕೆ ನಾವು ಏನಂದರೆ ಇವೆಲ್ಲ ರೆಸ್ಟೋರೆಂಟ್ಸ್ಗಳೆಲ್ಲ ಹೈವೇಲಿ ಸಿಗಲ್ಲ, ಅಂದರೆ ಒಂದೊಂದು ಟೌನ್ಗಳಲ್ಲಿ ಸಿಗುತ್ತೆ. ನಾವು ಒಳಗಡೆ ಹೋಗ್ಬೇಕಾದ್ರೆ ಹೊರ್ಗಡೆ ಡೈವರ್ಟ್ ತೊಗೊಂಡು ಬಂದಿದ್ದಕ್ಕೆ ಥರ ಸಿಕ್ತು ನಮಗೆ. ಖುಷಿ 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 ಖುಷಿ. ಎಷ್ಟು ದೊಡ್ಡ ದೋಸೆ ಕೊಟ್ಬಿಟ್ಟಿದ್ದಾರೆ ಕಿರಣ. ಚಿಕನ್ ಕರಿ ಮತ್ತು ಚಟ್ನಿ, ಮತ್ತೆ ಸ್ವಲ್ಪ ಚಟ್ನಿ.
ಆಲೂಗಡ್ಡೆ ಪಲ್ಯ ಇದೆ ನೋಡಿ ಒಳಗಡೆ, ಇಲ್ವಾ?
ಇಲ್ಲ, ನಾರ್ಮಲ್ ದೋಸೆ.
ಇದ್ಯಾವುದೋ ನಾರ್ಮಲ್ ದೋಸೆ, ಮಸಾಲೆ ದೋಸೆ ಎಲ್ಲ.
ಇಷ್ಟು ದೊಡ್ಡದು ಫುಲ್ಲು ಪೇಪರ್ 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 ನೋಡಕ್ಕೆ ಮಾತ್ರ ಸೈಜ್ ಆಗಿದೆ. ಆದರೆ ಬ್ರೆಡ್ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ ಇಂಡಿಯನ್ ಸ್ಟೈಲ್ ಅಂದ್ರೆ ನಮ್ಮ ಸೌತ್ ಇಂಡಿಯನ್ ಸ್ಟೈಲ್ ಥರ ಇದೆ ದೋಸೆ ಮಾತ್ರ.
ಇದು ಬಂದ್ಬಿಟ್ಟು ಚಿಕನ್ ಕರಿ, ಇದು ಬಂದ್ಬಿಟ್ಟು ದಾಲು. ಆಮೇಲೆ ಒಂದು ಸ್ವಲ್ಪ ರೋಟಿ ಕೊಟ್ಟವ್ರೆ. ನಾನು ಚಪಾತಿ ಕೇಳಿದೆ, ಚಪಾತಿ ಗಿಪಾತಿ ಇದ್ದರೆ ಕೊಡಿ ಅಂತ. ಚಪಾತಿ ಇಲ್ಲ ಅಂದರು. ಆಮೇಲೆ ರೈಸು, ಬಾಸ್ಮತಿ ರೈಸ್ ಕೊಟ್ಟಿದ್ದಾರೆ. ಟೇಸ್ಟ್ ನೋಡೋಣ ಹೆಂಗಿದೆ ಅಂತ. ಆ್ಯಕ್ಚುಲಿ ಚೆನ್ನಾಗಿದೆ. ಆ್ಯಕ್ಚುಲಿ ನಮ್ಮ ಇಂಡಿಯನ್ ಸ್ಪೈಸಸ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ಅದನ್ನ ಇಟ್ಕೊಂಡು ಮಾಡಿರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ಆಶಾ, ಒಳ್ಳೆ ಊಟ ಆಯಿತಾ? ದೋಸೆ ಬಿತ್ತ ಒಳಗೆ?
ಹೊಟ್ಟೆ ತುಂಬ ಖುಷಿ ಆಯ್ತು ಗುರು.
ನಡೀತಾರಣ Asha?
Yes yes yes, go Great Ocean Road, Great Ocean Road.
Let's go and explore.
ಯಾರು ಬನ್ನಿ, ಹತ್ಕೊಳ್ಳಿ ಹತ್ಕೊಳ್ಳಿ ಹಂಗೆ. ಗ್ರೇಟ್ ಓಷನ್ ರೋಡ್ ಏನಕ್ಕೆ ಫೇಮಸ್ ಅಂತ ಹೇಳಿದ್ರೆ, ಒಂದ್ ಕಡೆ ಏನ್ ನೋಡ್ತಿದೀವಿ ನಾವು, ಸಮುದ್ರ ನೋಡ್ತಾ ಇದೀವಿ. ಹಾಗೆ ತಿರುಗಿಸ್ರೆ ಇದ್ ಕಡೆ ನೋಡಿ ಬೆಟ್ಟ ನೋಡ್ತಾ ಇದೀವಿ, ರೈನ್ ಫಾರೆಸ್ಟ್ ನೋಡ್ತಾ ಇದೀವಿ. ಇದೇ ಬ್ಯೂಟಿಫುಲ್ ಆಕ್ಚುಲಿ ಗ್ರೇಟ್ ಓಷನ್ ರೋಡಲ್ಲಿ. ಬರೀ ಓಷನ್ ರೋಡ್ ಅಷ್ಟೇ ಅಲ್ಲ ಇದು, ಬರೀ ಬೀಚಸ್ ಅಷ್ಟೇ ಅಲ್ಲ, ಕ್ಲಿಫ್ ಪಾಯಿಂಟ್ಸ್ ಆಗಿರ್ಬೋದು, ರೈನ್ ಫಾರೆಸ್ಟ್ ಆಗಿರ್ಬೋದು, ಈ ಗ್ರೀನರಿ ಎಲ್ಲ ಸೇರಿಸ್ಕೊಂಡು ಈ ಗ್ರೇಟ್ ಓಷನ್ ರೋಡ್ನ ಅಷ್ಟು ಬ್ಯೂಟಿಫುಲ್ ಆಗಿ ಮಾಡುತ್ತೆ.
ಇವಾಗ ಪಿಟ್ ಸ್ಟಾಪ್ಗೆ ಹೋಗ್ತಾ ಇಲ್ಲ ನಾವು, ಇವಾಗ ಒನ್ ಆಫ್ the rain ಫಾರೆಸ್ಟ್ಗೆ ಹೋಗ್ತಾ ಇದೀವಿ. ಏನಪ್ಪ ಆಸ್ಟ್ರೇಲಿಯಾ ಡೆಸರ್ಟ್ ಅಂತಾರೆ, ನೀವು ನೋಡಿದ್ರೆ ರೈನ್ ಫಾರೆಸ್ಟ್ ಅಂತ ಇದ್ದೀರಾ? ಬನ್ನಿ ತೋರಿಸ್ತೀವಿ. ಆಸ್ಟ್ರೇಲಿಯಾದಲ್ಲಿ ನಿಜವಾದ ರೈನ್ ಫಾರೆಸ್ಟ್ ಇದೆ, ಅಲ್ಲಿಗೆ ಹೋಗ್ತೀವಿ ಈಗ ಡೈರೆಕ್ಟಾಗಿ.
Oh my God,
oh
opening up. Oh Chinnu, iconic road Chinnu ಇದು.
ಅಲ್ವಾ? This is really epic.
ಗಾಡಿ ಓಡಿಸ್ತಾ ಇದ್ರೆ ನೋಡ್ಸಕ್ ಆಗೋದಿಲ್ಲ, because ಒಂದೊಂದು ಟರ್ನ್ ಕೂಡ ಅಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸೊ ನಾವು ಕೂಡ ಅಷ್ಟೇ ನಿಲ್ಲಿಸ್ಕೊಂಡು
ಒಂದೊಂದು ಸ್ಪಾಟು ಸಖತ್ತಾಗಿದೆ. ಕ್ಲಿಫ್ ಸೈಡ್ ಹಳ್ಳಿಗಳು ನೋಡಿ. ಈ ಹಳ್ಳಿಗಳಲ್ಲಿ ನಿಮ್ಮ ಎದುರುಗಡೆ ಏನೇನು ಮನೆಗಳು ಕಾಣಿಸ್ತಾ ಇದೆಯಲ್ಲ ಅವೆಲ್ಲ Airbnb ಮತ್ತು ಹೋಟೆಲ್ಸು. ಯಾವುದೋ ಒಂದೇ ಒಂದು ವಿಚಾರಿಸಿದ್ವಿ, ಇಲ್ಲೇ Booking.com ಅಲ್ಲಿ ನೋಡಿದ್ವಿ. ಒಂದು ನೈಟ್ಗೆ 38,000 ಇತ್ತು ಇಬ್ಬರಿಗೆ. ಸೊ ಲೆಕ್ಕ ಹಾಕೊಳ್ಳಿ ಈ ಥರ ಕ್ಲಿಫ್ ಸೈಡ್ ಪಕ್ಕ ಎಷ್ಟು ಎಕ್ಸ್ಪೆನ್ಸಿವ್ ಇರುತ್ತೆ ಅಂತ. ಆ್ಯಕ್ಚುಲಿ ನಾವು ಹೋಗ್ತಾ ಇರೋದು ಇದು full ghat section road. Stretches 50-50 kilometre rain forest change ಆಗುತ್ತೆ.
ಇದು ಬಂದು ನಾವು ನ್ಯಾಷನಲ್ ಪಾರ್ಕಲ್ಲಿ ಬಂದಿದ್ದೀವಿ. ಇದು ನ್ಯಾಷನಲ್ ಪಾರ್ಕಲ್ಲಿ ವಾಟರ್ ಫಾಲ್ಸ್ ಇದೆ. ಆದ್ರೆ ಹೋಗಪ್ಪ ಅದು ಹೇಗಪ್ಪ ಇದೆ ಅಂತ ಹೇಳಿದ್ರೆ ಸ್ನೇಕ್ಸ್ ಇರುತ್ತಂತೆ, ಮತ್ತೆ ಟ್ರೀಸ್ ಬೀಳುತ್ತಂತೆ. ಸ್ಲಿಪ್ಪರಿ ಸರ್ಫೇಸ್ ಓಕೆ ಅರ್ಥ ಮಾಡ್ಕೋತೀವಿ, ಬಟ್ ಸ್ನೇಕ್ಸ್ ಅಂತ ಫಸ್ಟ್ ಟೈಮ್ ನೋಡ್ತಿರೋದು. ಆಸ್ಟ್ರೇಲಿಯಾ ಹೇಳಿ ಕೇಳಿ ಡೆಡ್ಲಿ ಸ್ನೇಕ್ಸ್ಗೆ ಫೇಮಸ್ಸು. ಸೊ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗೋಣ. ಏನಿಲ್ಲ, ಜಸ್ಟ್ ಒಂದು 200 ಮೀಟರ್ ಅಷ್ಟೇ ಡೌನ್ ಇರೋದು, ವಾಟರ್ ಫಾಲ್ಸ್ ಇದೆ. ಇದೇ beauty of Great Ocean Road. ಅವಾಗ ಅಲ್ಲಲ್ಲಿ ನ್ಯಾಷನಲ್ ಪಾರ್ಕ್ ಇರುತ್ತೆ, ರೈನ್ ಫಾರೆಸ್ಟ್ ಇರುತ್ತೆ, ಇಳ್ಕೊಂಡು ನೋಡ್ಕೊಂಡು ಹೋಗ್ತಾ ಇರೋದು. ಬನ್ನಿ ಬನ್ನಿ.
ಗ್ರೇಟ್ ಓಷನ್ ರೋಡಲ್ಲಿ ಇದೊಂದು ಪೆಕ್ಯುಲಿಯರು. ನಾವು ಓಷನಿಂದ ಒಂದು 10-15 ಕಿಲೋಮೀಟ್ರ್ ಒಳಗಡೆ ಬರ್ತಿದ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನೇನೋ ಸಿಗ್ತಾ ಇರುತ್ತೆ. ಇದು ಬಂದ್ಬಿಟ್ಟು ರೈನ್ ಫಾರೆಸ್ಟು. ಹಂಗೆ ಕೆಳಗಡೆ ಹೋದರೆ ಇನ್ನೂ ಡೆಸರ್ಟ್ ಥರ ಇದೆ, ಇನ್ನೂ ಏನೇನೋ ಇದೆ ಗುರು.
ಚಿಕ್ಕದೇ ಫಾಲ್ಸ್, ಅಷ್ಟೊಂದು ದೊಡ್ಡ ಫಾಲ್ಸ್ ಏನಿಲ್ಲ, ಬಟ್ ಆದ್ರೆ ಸ್ಮೆಲ್ ಏನ್ ಬರ್ತಿದೆ ಗೊತ್ತಾ ಅಕ್ಕಪಕ್ಕ ಮರದಿಂದ. ಯುಕಲಿಪ್ಟಸ್ ಆಗಿರ್ಬೋದು, ಬೇರೆ ಬೇರೆ ಮರಗಳಾಗಿರ್ಬೋದು, ಸಖತ್ತಾಗಿ ಬರ್ತಿದೆ. ಇದು ಬಂದು ನಾರ್ಮಲ್ ಚಿಕ್ಕ ಫಾಲ್ಸ್, ಎರ್ಸ್ಕೈನ್ ಫಾಲ್ಸ್ ಅಂತೆ ಈ ನ್ಯಾಷನಲ್ ಪಾರ್ಕ್ ಅಲ್ಲಿ.
ಇನ್ನು ಓಷನ್ ರೋಡ್ನ ಟ್ರಿಪ್ನ ಕಂಟಿನ್ಯೂ ಮಾಡೋಣ. ಇನ್ನೂ ತುಂಬ ಜಾಗಗಳಿದೆ ನೋಡೋದು. ಆಲೇ ಟೈಮ್ 6:30 ಆಗ್ಬಿಟ್ಟಿದೆ. ಇಲ್ಲಿ ಇನ್ನೊಂದು ಕತ್ಲಾಗೋದು 7, 7:30 ಮೇಲ್ಗಡೆನೆ.
ಸನ್ಸೆಟ್ ಆಗ್ತಿರೋದಕ್ಕೂ ನಮ್ ಕಾರ್ ಡೈರೆಕ್ಟ್ ಆಗಿ ಇಳಿತಾ ಇರೋದಕ್ಕೂ ಸೂಪರ್ ಆಗಿದೆ. ಬಟ್ ಆದ್ರೆ ಓಷನ್ಗೆ ಹೋಗಲ್ಲ, ಒಂದು ರೋಡ್ ಇದೆ. ಹೇಳಿದ್ವಲ್ಲ, ಫುಲ್ ಇವಾಗ ಹೋಗ್ಬಿಟ್ಟು ರೈನ್ ಫಾರೆಸ್ಟ್ ನೋಡ್ಕೊಂಡ್ ಬಂದ್ವಿ. ಆ ಕಡೆ ಈ ಕಡೆ ಹೋದ್ರೆ ರೈನ್ ಫಾರೆಸ್ಟ್, ಮಧ್ಯದಲ್ಲಿ ಹೋದ್ರೆ ಫುಲ್ ಓಷನ್ ರೋಡ್. ಸನ್ಸೆಟ್ ಆಗೋ ಟೈಮ್ ಇದು, ಸೂಪರ್ ಆಗಿದೆ ಮಾತ್ರ.
Great ocean road ನಾನು ಇಷ್ಟೋ ತನಕ ಹೈಪು ಅಷ್ಟೊಂದು ಚೆನ್ನಾಗಿರಲ್ಲ ಅಂದ್ಕೊಂಡೆ. ಆದರೆ ಒಳಗಡೆ ಒಳಗಡೆ ಹೋಗ್ತಿದ್ದಂಗೆ ಒಂದಕ್ಕಿಂತ ಒಂದು ಸೀನ್ರಿ ತುಂಬ ಸಖತ್ತಾಗಿದೆ. ರೈಟ್ ಸೈಡಲ್ಲಿ ರೈನ್ ಫಾರೆಸ್ಟು, ಲೆಫ್ಟ್ ಸೈಡಲ್ಲಿ ಇದು ಓಷನ್ನು. ಹಂಗೆ ಒಳಗಡೆ ಅಂದರೆ ರೈನ್ ಫಾರೆಸ್ಟ್ ಒಳಗಡೆ ಒಂದು 5-6 ಕಿಲೋಮೀಟ್ರ್ ಒಳಗಡೆ ಹೋದರೆ deep rain forest, water falls, ಒಂಥರ ಹಿಡನ್ ನೇಚರ್ ಅನ್ಬೇಕಿದು. ಅಷ್ಟು ಬ್ಯೂಟಿಫುಲ್ ಆಗಿದೆ. ಆದರೆ ಎಸ್ಪೆಷಲಿ ಇವಾಗ ಸನ್ಸೆಟ್ ಆಗ್ತಾ ಇದೆಯಲ್ಲ, ಅದಕ್ಕಂತೂ ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸಖತ್ತು ಸ್ಪೀಡ್ ಲಿಮಿಟ್ ಗುರು. ಆಮೇಲೆ ಏನಂತೆ ಗೊತ್ತಾ, ಇಲ್ಲಿ ಅಕಸ್ಮಾತ್ ಏನಾದರೂ ಡ್ರೈವಿಂಗ್ ಲೈಸೆನ್ಸ್ 20 ಕಿಲೋಮೀಟ್ರಿಗೂ ಜಾಸ್ತಿ ಹೋದರೆ ಸ್ಪೀಡ್ ಲಿಮಿಟಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಬ್ಯಾನ್ ಮಾಡ್ತಾರಂತೆ. ಓ ಮೈ ಗಾಡ್, ಬ್ಯೂಟಿಫುಲ್. ನಾವು ಗ್ರೇಟ್ ಓಷನ್ ರೋಡಲ್ಲೇ ಹೋಟೆಲ್ ಹುಡ್ಕೋಣ ಅಂದ್ಕೊಂಡ್ವಿ, ಆದರೆ ಟ್ರಸ್ಟ್ ಮೀ ಸಖತ್ ಎಕ್ಸ್ಪೆನ್ಸಿವ್ ಇತ್ತು ಗ್ರೇಟ್ ಓಷನ್ ರೋಡಲ್ಲಂತೂ. ವಾವ್, ಲೆಫ್ಟಲ್ಲಿ ನೋಡಿ ಅಲೆಗಳು ಹೆಂಗ್ ಹೊಡಿತಾ ಇದೆ. ನಿಮ್ಗೆ ಇಡೀ ಆಸ್ಟ್ರೇಲಿಯಾಲಿ ಇದೇ ಥರ ಕಂಪ್ಲೀಟು ರಫ್ ರಫ್ ಸೀನೆ. ತುಂಬ ಕಮ್ಮಿ ನಿಮಗೆ ಎಲ್ಲ ಬೀಚು ಆ ಥರ ಆಟ ಆಡೋಕೆ ಜಾಗ ಸಿಗೋದು. ಹಿಂಗೆ ಲೆಫ್ಟ್ ಹೋಗ್ತೀನಿ ನೋಡಿ ಹೆಂಗಿದೆ. ಓ ಮೈ ಗಾಡ್, ಸನ್ಸೆಟ್ಟು ಇದ್ರ ಇನ್ನೂ ಡ್ರಾಮ್ಯಾಟಿಕ್ ಮಾಡ್ತಾ ಇದೆ. ಸನ್ಸೆಟ್ ಅದು ಬೀಳ್ತಾ ಇರೋದಕ್ಕೆ ರೈನ್ ಫಾರೆಸ್ಟ್ ಮೇಲೆ ಹೇಗಿದೆ ಆಶಾ?
ಸರ್ ರಿಯಲ್ ಆಗಿದೆ ಮಾತ್ರ. ಬೆಳಗಿನ ಜಾವ ನೋಡೋದಕ್ಕೂ ಸನ್ಸೆಟ್ ಟೈಮ್ ನೋಡೋದಕ್ಕೂ ಸೂಪರ್ ಮಾತ್ರ. ಚೇಂಜ್ ಅಂದ್ರೆ ಫುಲ್ ಚೇಂಜ್. ಬೆಳಗಿನ ಜಾವ ಏನಾಗುತ್ತೆ, ಬ್ಲೂ ಕಲರ್. ಯಪ್ಪ, ಇಲ್ಲಿ ಹುಷಾರಾಗಿರ್ಬೇಕು, ಎಲ್ಲಿ ಹಾವುಗಳು ಇರ್ತಾವೋ ಗೊತ್ತಿಲ್ಲ, ಸ್ವಲ್ಪ ಭಯ ಆಗೋಯ್ತು. ಸೊ ಏನಪ್ಪಾ ಅಂದ್ರೆ ಬ್ಲೂ ಕಲರ್ ಲೈಟ್ಗೂ ಮತ್ತೆ ಈ ಥರ ಸನ್ಸೆಟ್ ಆಗೋ ಆರೆಂಜ್ ಲೈಟ್ಗೂ ಓಷನ್ ನೋಡದೆ ಮಜಾ. ಸೊ ಹಂಗೆ ಎಂಜಾಯ್ ಮಾಡಿ ವ್ಯೂನ.
ಆ್ಯಕ್ಚುಲಿ ಇನ್ನೊಂದೇನೆಂದರೆ ಆಸ್ಟ್ರೇಲಿಯಾಲಿ ನೀವು ತುಂಬ ಕಡೆ ನೋಡೋದು ಈ ಥರ ಕ್ಲಿಫ್ ಸೈಡು ರಫ್ ಸೀಸೆ. ತುಂಬ ಕಷ್ಟ ಈ ಥರ ನಾವು ಸ್ವಿಮ್ ಮಾಡೋಕ್ಕೆ ಇಲ್ಲ ಏನೇ ಮಾಡೋಕ್ಕಾದ್ರೂ ಈ ಥರ ಕ್ಲಿಫ್ ಸೈಡೇ ಇರೋದು ಜಾಸ್ತಿ. ಆ್ಯಕ್ಚುಲಿ ಇವತ್ತು ಹೋಟ್ಲ್ಗೆ ಹೋಗ್ತೀವಿ. ಇಲ್ಲೇ ನಮ್ಮದು ಅಪೋಲೋ ಬೇ ಅಂತ ಗ್ರೇಟ್ ಓಷನ್ ರೋಡಲ್ಲೇ ನಮ್ಮದು ಹೋಟೆಲ್ ಇರೋದು. ಆ ಹೋಟೆಲ್ಗೆ ಹೋಗ್ಬಿಟ್ಟು ನಾಳೆ ತಿರ್ಗಾ ಕಂಟಿನ್ಯೂ ಮಾಡ್ತೀವಿ the Great Ocean Road journey.
Chinu, good morning. Chinu, kangaroo ನೋಡ್ಬೇಕಾ? ಜಸ್ಟ್ ಈಗ ಡೋರ್ ಓಪನ್ ಮಾಡಿದೆ, ರೂಮ್ ಮುಂದೆನೆ ಎರಡು ಕ್ಯಾಂಗ್ರೂ ಇತ್ತು. Oh my God, good morning from the Great Ocean Road. Wallabies ಅಲ್ಲ ಇದು, ಕ್ಯಾಂಗ್ರೂಸ್. ಕ್ಯಾಂಗ್ರೂಸ್ಗೂ ವಾಲಬೀಸ್ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಓ, ಎಷ್ಟು ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾ ಇದೆ ನೋಡಿ ಅದು ಅದ್ರ ಜೊತೆ. ಅಮ್ಮ ಮತ್ತೆ ಮಗು ಅನ್ಸುತ್ತೆ. ಸನ್ರೈಸ್ ಇನ್ನೂ ಇವಾಗ ಆಗ್ತಾ ಇದೆ, but oh, this made our day. Early morning. ಓ ವಾ, ಏನು ಮಾತಾಡ್ತಾ ಇದೆ. ಕಿರಣ್, ಕಿರಣ್ ಬಾರೋ. ಆಸ್ಟ್ರೇಲಿಯಾದಲ್ಲಿ ಬ್ಯೂಟಿಫುಲ್ ಏನಪ್ಪಾ ಅಂತ ಹೇಳಿದ್ರೆ, ಜಸ್ಟ್ ಡೋರ್ ಓಪನ್ ಮಾಡಿದೆ ಮನೇದು ಇವತ್ತು. Good morning, good morning. So ಒಂದು ದೊಡ್ಡ ಕ್ಯಾಂಗ್ರೂ ಫ್ಯಾಮಿಲಿ ಬಂದಿದೆ ಮನೆ ಹತ್ರನೇನೆ. ಅಲ್ಲಿ ನೋಡಿ ಎಷ್ಟಿದೆ ಅಂತ.
ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಕ್ಕೆ ಬಂದಿತ್ತು ಅನ್ಸುತ್ತೆ. ಇದು ಆ್ಯಕ್ಚುಲಿ ಶೈ ಇಲ್ಲ, ಹ್ಯೂಮನ್ಸ್ಗೆ ಎದುರ್ಕೊಳಲ್ಲ ಇದು. ವೈಲ್ಡ್ ಕ್ಯಾಂಗ್ರೂ ಸ್ವಲ್ಪ ಹುಷಾರಾಗಿರ್ಬೇಕಷ್ಟೇ, ಹತ್ರ ಹೋಗಬಾರ್ದು. Because ಗೊತ್ತಿಲ್ಲಲ್ಲ, ಒಂದು ಸೆಕೆಂಡ್ ವೈಲ್ಡ್ ಅಲ್ವಾ ಇದು. 1 2 3 ಇಲ್ಲಿದೆಯಾ? ಅಲ್ಲೊಂದು 4 ಇದೆ, ಇಲ್ಲಿ 5 6 ಇದೆ. ಬಟ್ ಇಷ್ಟು ಹತ್ರದಲ್ಲಿ ಮನೆ ಹತ್ರನೇ ನಾವು ಅಲ್ಲಿ ಹೋಟೆಲ್ ಮಾಡಿದೀವಲ್ಲ, ಅಲ್ಲೇ ಸಿಗುತ್ತೆ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ. ಅಲ್ಲಿ ಜಗಳ ಆಡ್ತಾ ಕ್ಯಾಂಗ್ರೂ ಜಗಳ ಆಡ್ತಾ, ಓ ಮೈ ಗಾಡ್, ಕೇಳಿಸ್ಕೊಳ್ಳಿ ಯಪ್ಪ, ಕ್ರೇಜಿ. ನನ್ನ ನೋಡ್ತು ಆಯ್ತಾ, ಆಫ್ ಮಾಡ್ಕೊಂಡು ಹೋಗ್ತಾ ಇದೆ. ಏನಿದು ಜಗಳ ಆಡೋಕ್ಕೆ ಇಷ್ಟ ಅನ್ಸುತ್ತೆ ಕ್ಯಾಂಗ್ರುಗಳಿಗೆ. ನೋಡ್ತಾ ಇದೆ, ಭಯ ಆಗ್ತಾ ಇದೆ ನನಗೆ. ವ್ರೆಸ್ಲಿಂಗ್ ನಿಂತ್ಕೊಂಡ್ರ ಥರ ಹೆಂಗೆ ನಿಂತ್ಕೊಂಡಿದೆ ನೋಡಿ. ಸ್ಟಾರ್ಟ್ ಆಯ್ತು ವ್ರೆಸ್ಲಿಂಗ್ ಇರೋದು. ಗಂಡ ಹೆಂಡ್ತಿನೋ ಅಣ್ಣ ತಮ್ಮನೋ ಸಿಬ್ಲಿಂಗ್ಸೋ ಗೊತ್ತಿಲ್ಲ, ಅಕ್ಕ ತಂಗಿನೋ ಗೊತ್ತಿಲ್ಲ, ಒಟ್ನಲ್ಲಿ ಜಗಳ ಆಡ್ತವೆ ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟು. ಕ್ಯೂರಿಯಸ್ ಆಗಿ ನೋಡ್ತಾ ಇದೆ ಕಿರಣ ಅಲ್ಲ, ಎಷ್ಟೊಂದಿತ್ತು ಚಿನ್ನು
ಹ್ಞೂ, ಕೇಳಿಸ್ಕೊಂತು ಇಬ್ಬರು. ಇನ್ನೊಂದು ಎಗರ್ಕೊಂಡು ಹೋಯ್ತಾಯ್ತು, ಇನ್ನೊಂದು ನೋಡ್ತಾ ಇದ್ದು ನಮ್ಮನ್ನೇ.
ಇಲ್ಲೇ ಇತ್ತು ಕಿರಣ ಅವಾಗಿಂದ.
ಹಾಂ
ಒಂದು ದೊಡ್ಡ ಫ್ಯಾಮಿಲಿ ಬಂದಿದೆ ಆಯ್ತಾ.
ಹಾಂ ಹ್ಞೂ, ಸಖತ್ತಾಗಿರುತ್ತೆ ಗುರು
ಅಲ್ಲಿ ಅಲ್ಲಿ ಇಲ್ಲಿ ಇನ್ನೂ ಬಂದ್ರು ನೋಡ್ತಾ ನೋಡ್ತಾ ಕಿರಣ, ಏನೋ ಬಾಡಿ ಬಿಲ್ಡ್ರ್ ಮಸಲ್ಸ್ ಅದರದು.
ಅಲ್ವಾ, ಹೆಂಗೈತೆ, ಸಖತ್ತಾಗಿರುತ್ತೆ.
ಇದು ಅವಾಗಿಂದ ಆಡ್ತಾವೆ ಆಡ್ತಾವೆ ಜಗಳ ಇವೆರಡು ಸರಿ ಜಗಳ ಆಡ್ತಾವೆ
ನೋಡ್ತಾ ಇದ್ದು ನಮ್ಮನ್ನೇ, ಯಾರಿವು ಅಂತ. ಗ್ರೇಟ್ ಓಷನ್ ರೋಡಲ್ಲಿ ನಮ್ಮ ಹೋಟೆಲ್ ಹತ್ರನೇ ಬಂದ್ಬಿಟ್ಟೈತೆ ನಾಲ್ಕೈದು ಒಂದು ದೊಡ್ಡ ಫ್ಯಾಮಿಲಿ. ಎಷ್ಟಿದೆ ನೋಡಿ, ಅದು ಬಿದ್ದು ಒದ್ದಾಡ್ತಾ ಐತೆ ಅಲ್ಲಿ
ಅಲ್ವಾ.
ಹ್ಞೂ,
ಊಟಕ್ಕೆ ಬಂದಿತ್ತು ಕಿರಣ, ಬ್ರೇಕ್ಫಾಸ್ಟ್ ಮಾಡಕ್ ಬಂದಿತ್ತು ಎಲ್ಲ. Very very good morning Flying Passport family ಮೆಂಬರ್ಸ್ಗೆ ನಮಸ್ಕಾರ, ಗುಡ್ ಮಾರ್ನಿಂಗ್. ನಾವು the great ocean ರೋಡಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ರಾತ್ರಿ ಫುಲ್ ಕವರ್ ಮಾಡೋಕ್ಕಾಗಲ್ಲ, ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ಬೇಕಂತ ಬಿಟ್ಟು ಅಪೋಲೋ ಬೇ ಅಂತ ಒಂದು ಜಾಗದಲ್ಲಿ ಸ್ಟೇ ಆಗಿದ್ದೀವಿ. ಎಷ್ಟು ಚೆನ್ನಾಗಿದೆ ವ್ಯೂ ನೋಡಿ
ಅದೇ ಫುಲ್ಲು ಗ್ರೇಟ್ ಓಷನ್ ರೋಡ್, ಅದೇ ರೋಡಲ್ಲಿ ಬಂದಿದ್ದು. ರಾತ್ರಿ ರಿಯಲೈಸೇ ಆಗಿಲ್ಲ ನಮಗೆ. ಇದೇ ನಮ್ಮ ಹಟ್ಟು. ಆಮೇಲೆ ಹಿಂಗೆ ತಿರುಗಿಸಿದ್ರೆ ಅಲ್ಲಿ ನೋಡಿ ವಾಲಬೀಸ್ ಎಲ್ಲ ಹೆಂಗೆ ತಿರುಗಾಡ್ತಾವೆ. ರಾತ್ರಿ ಎಲ್ಲ ಇಲ್ಲಿ ಪ್ರಾಣಿಗಳು ಓಡಾಡ್ತಾ ಇತ್ತು ಅನ್ಸುತ್ತೆ. ಅಷ್ಟೇ ಅಲ್ಲಿ ನೋಡ್ದ ವಾಲಬೀಸು.
ಕಿರಣ್.
ಹಾಂ, ಇಲ್ಲಿ
ಕೊಹಾಲ ಕೊಹಾಲ ಅಲ್ಲಿ ಇಲ್ಲಿ ಇಲ್ಲಿ ಕೊಹಾಲ ಅಲ್ಲಿ ಕುತ್ಕೊಂಡಿದೆ ನೋಡಲ್ಲಿ.
ಅಲ್ಲಿ ಮೇಲ್ಗಡೆ.
ಹಾಂ, ಅದು ಕೊಹಾಲ, ಕೊಹಾಲ ಅದು ವೈಲ್ಡ್ ಕೊಹಾಲ ಅದು.
ನೆನ್ನೆ ಕೊಹಾಲ ನೋಡ್ಕೊಂಡು ಎಲ್ಲೆಲ್ಲ ಹೋಗಿದ್ವಿ, ಇಲ್ಲೇ ಐತೆ ನಮ್ಮ ಹಟ್ಟತ್ರನೇ ಕೊಹಾಲ.
Wow man, this is Australia
ಅಷ್ಟೇ ಎದೊಳ್ತು ಇವಾಗ ಆ್ಯಕ್ಚುಲಿ ಎದ್ಬಿಟ್ಟು ತಿಂತೈತೆ.
ಅಲ್ವಾ? ಇಲ್ಲಿ ನೋಡಿ ಕಾಣಿಸ್ತಾ ಇದೆ.
ಬಾಬಾ ಮಲ್ಕೊಳ್ಳಿ ಬಾ ಚಿನ್ನ, ಅದೇನು ಡಿಸ್ಟರ್ಬ್ ಮಾಡ್ತೀಯ ಪಾಪ. ಇದು ಆಫ್ ರೋಡು ಫುಲ್ ಒಳಗಡೆ ಬಂದಿರೋದು ನಾವು, ಅಲ್ಲಿ ಮೇನ್ ರೋಡಿಂದ ಒಳಗಡೆ ಬಂದಿರೋದು ಗೆಸ್ಟ್ ಹೌಸ್ಗೆ.
Hi, good morning. Hi hi.
ಇದು ಪಾಪ ಎಷ್ಟೊಂದು ಸತ್ತೋಗಿರ್ತೀವಲ್ಲ ಹಿಂಗೆ ರಾತ್ರಿ ಎಲ್ಲ ಮೇಯ್ತಾ ಇರ್ತವೆ, ಸಡನ್ನಾಗಿ ರೋಡಿಗೆ ಬರ್ತವೆ.
Good morning. Okay, ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊತಾ ಇದೀನಿ ಅಂತ. ಅದು
ಆ್ಯಕ್ಚುಲಿ ಎರಡು ರೂಮ್ ಇದೆ ಇಲ್ಲಿ, ಕರೆಕ್ಟಾಗಿ ಸಿ ಫ್ರಂಟಿಗೆ ಫೇಸ್ ಆಗಂಗೆ. ಇಲ್ಲೊಂದು ರೂಮು, ಯಾರೂ ಬಂದಿಲ್ಲ, ಅದ್ರ ಪಕ್ಕದ ರೂಮೇ ನಮ್ಮದು.
ತುಂಬ ಚಿಕ್ಕ ರೂಮು ಆ್ಯಕ್ಚುಲಿ, ಆದರೆ ರೂಮ್ ಚಿಕ್ಕದಾದ್ರೂ ಪರವಾಗಿಲ್ಲ, ಕೋಸಿಯಾಗಿತ್ತು.
ಹ್ಞೂ,
ಬೆಳಗ್ಗೆ ಮಲ್ಕೊಂಡಿದ ತಕ್ಷಣ ಹಂಗೆ ವ್ಯೂ ನೋಡ್ತಾ ಇದೀವಿ. ನಮ್ಮ ಬಂಗ್ಲೆಗೆ welcome. ಇಲ್ಲಿ ಎರಡೆರಡು ಡೋರ್ ಕೊಟ್ಟಿದ್ದಾರೆ. ಒಂದು ಬಂದು ಈ ಥರ ನೆಟ್ಟಿದೆ, ಇನ್ನೊಂದು ಬಂದು ಗ್ಲಾಸ್ ಡೋರು. ನೆಟ್ ಎಂತಕ್ಕಪ್ಪ ಅಂತ ಹೇಳಿದ್ರೆ ಬೆಡ್ ಬಗ್ಸ್ಗಲ್ಲ, ಸೊಳ್ಳೆಗಲ್ಲ. ಈ ನೆಟ್ ಎಂತಕ್ಕಪ್ಪ ಅಂತ ಹೇಳಿದ್ರೆ ರೆಪ್ಟೈಲ್ಸು, ಸ್ನೇಕ್ ಆಗಿರ್ಬೋದು, ಬೇರೆ ಬೇರೆ ಥರ ಪ್ರಾಣಿಗಳಾಗಿರ್ಬೋದು, ಲಿಸರ್ಡ್ಸ್ಗಳಾಗಿರ್ಬೋದು ಬಂದ್ಬಿಡ್ತಾವಂತೆ. ಸೊ ಅದಕ್ಕೋಸ್ಕರ ನೆಟ್ ವೆರಿ ಇಂಪಾರ್ಟೆಂಟು. ಸೊ ಬನ್ನಿ, ಇದೇ ನಮ್ಮ ಪುಟ್ಟ ಬಂಗ್ಲೋ. ಬನ್ನಿ ಬನ್ನಿ ಬನ್ನಿ.
ಇದೇ ನಮ್ಮ ರೂಮು. ಇಷ್ಟೇ.
ಎಂಟ್ರಿ ಆಗಿದ ತಕ್ಷಣ ಎಕ್ಸಿಟೇ.
ಇಲ್ಲಿ ಬ್ಯಾಗ್ ಇಟ್ಕೊಳ್ಳೋಕೆ ಜಾಗ ಕೊಟ್ಟವ್ರೆ. ಇಷ್ಟೇ ರೂಮು. ಯಾಕಂದರೆ ವ್ಯೂಗಳು ಬೇಕಂದರೆ ನಮ್ಗೆ ಹಿಂಗೆ ದೊಡ್ಡ ದೊಡ್ಡದು ಮಾಡೋಕ್ಕಾಗಲ್ಲ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದರೆ ಸ್ನಾನದ ಮನೆ, ಇದು ಬಾತ್ರೂಮ್, ಇಷ್ಟೇ.
ಪುಟ್ಟದಾದ ಬಾತ್ರೂಮು, ಬಾತ್ರೂಮ್ ಅಂತ ಸ್ನಾನದ ಮನೆ.
ಹಿಂಗೆ ತಿರುಗಿದ್ರೆ ಬೆಡ್ಡು, ಹಿಂಗೆ ಓಷನ್ಗೆ ವ್ಯೂ. ಇಷ್ಟೇ, ಮುಗ್ದೋಯ್ತು, ಇನ್ನೇನೂ ಇಲ್ಲ.
ಜೊತೆಗೆ ಇಲ್ಲಿ ಕಿಚನ್ ಕೂಡ ಕೊಟ್ಟಿದ್ದಾರೆ. ಟಟಡಾ.
ದೊಡ್ಡದಿದೆ ಕಿಚನ್ನು,
ಅಯ್ಯೋ, 5-6 ರೂಮ್ ಇದೆ ಈ ಪ್ರಾಪರ್ಟಿಲಿ, 5-6 ರೂಮ್ ಇದೆ. ಸೊ ನಮ್ಮದು ರೂಮ್ ಇದು. ಮತ್ತು ಕಿಚನ್ನು ಕುಕ್ ಮಾಡ್ಕೊಳಕ್ಕೆ ಏನು ಮೈಕ್ರೋವೇವ್ ಮಾಡ್ಕೊಳಂಥದ್ದು. ಮತ್ತು ದೊಡ್ಡದಾಗಿದೆ ಕಿಚನ್. ಕಿರಣ ಬಾ, ಇಲ್ಲೇನಿದೆ ನೋಡೋಣ. ಓ, ಲಿವಿಂಗ್ ಏರಿಯಾ.
TV ಇದೆ, Living area.
okay.
Actually ಇದು ಪ್ರಾಪರ್ ದೊಡ್ಡ ಮನೆ ಆಶಾ, ಗೆಸ್ಟ್ ಹೌಸು. 6-7 ಜನಕ್ಕೆ ಬೇಕಾದ್ರೆ ನಾವು ಬುಕ್ ಮಾಡ್ಕೊಬೋದು.
ಹಾಂ,
ಫುಲ್ಲು ಗ್ಲಾಸ್ ಹಾಕ್ಬಿಟ್ಟಿದ್ದಾರೆ, ಫುಲ್ಲು ಗ್ಲಾಸ್ ಹಾಕಿ ವ್ಯೂವಿಂಗೆ. ಒಂದು 6-7 ಜನ ಫ್ಯಾಮಿಲಿ ಇದ್ದರೆ, ಮಕ್ಳು ಗಿಕ್ಳೆಲ್ಲ ಇದ್ದರೆ ಆರಾಮಾಗಿ ಬಂದರೆ ದೊಡ್ಡ ಇವರೇ ಬುಕ್ ಮಾಡ್ಕೊಂಬಿಡ್ಬೋದು. ಓಕೆ, ಇದು ಬಾಲ್ಕನಿ ಏರಿಯಾ, ಹಿಂಗೆ ಕಾಡು, ಆಮೇಲೆ ಹಿಂಗೆ ಓಷನ್ ರೋಡು.
ಓ,
ನಿನ್ನೆ ರಾತ್ರಿ 8:30ಗೆ ಬಂದ್ವಾ ಓಷನ್ ರೋಡಿಂದ, ಸಕ್ಕ ಟಯರ್ಡಾಗಿ ಹೋಗಿತ್ತು, ಡೈರೆಕ್ಟ್ ಮಲ್ಕೊಂಬಿಟ್ವಿ. ಅರೆ ಇನ್ನೊಂದು ಗೊತ್ತಾ, ಊಟನೂ ಮಾಡಲಿಲ್ಲ ನಾವು. ಎಂತ ಗೊತ್ತಾ ಆಶಾ, ಎಂತಕ್ಕೆ?
ಆಸ್ಟ್ರೇಲಿಯಾ ಅಂತೂ ಸಿಕ್ಕಾಪಟ್ಟೆ ಕ್ರೇಜಿ. ಏನಪ್ಪ, ಕಾಫಿ ಎಷ್ಟು ಗಂಟೆ ಕುಡಿತಾರೆ? 5:30 6 ಗಂಟೆಗಲ್ವಾ? ಇಲ್ಲಿ 5:30ಗೆಲ್ಲ ಕೆಫೆಗೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಮತ್ತು ಯಾವುದು ರೆಸ್ಟೋರೆಂಟು ಓಪನ್ ಇರಲಿಲ್ಲ. ರಾತ್ರಿ ಹೊಟ್ಟೆ ಹಸ್ಕೊಂಡು ಮಲ್ಕೊಂಡ್ವಿ ನಾವು. ಸೊ ಬೆಳಗ್ಗೆನ ಕಾಫಿ ಎಲ್ಲರೂ ಏನು ಗುರಿ ಇಷ್ಟು ದೊಡ್ಡ ತಪ್ಪಲ್ಲಿ ಕಾಯಿಸ್ತಿದ್ರೆ ಅನ್ಕೊಂಡಿದ್ರ, ಇಷ್ಟೆಷ್ಟು ಕಾಯಿಸ್ಕೊಟ್ರದು. ಆ್ಯಕ್ಚುಲಿ ಕಾಫಿ ಕುಟ್ಕೊಂಡು ವ್ಯೂನ ಎಂಜಾಯ್ ಮಾಡೋಣ. ಓಪಿ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ನಮ್ಮ ಗ್ರೇಟ್ ಓಷನ್ ರೋಡ್ ಜರ್ನಿನ ಕಂಟಿನ್ಯೂ ಮಾಡೋಣ. Until then, take care, tata, bye.